ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೊಸ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಿದ್ದೀನಿ, Cooking with Suresh ಅಂತ. ಇವತ್ತು ನಾನು ನಿಮ್ಮ ಸುರೇಶ್ ಮಾತಾಡೋದು. ಏನಿಲ್ಲ, ಇವತ್ತು ಹೊಸದು ಒಂದು ಪುಳಿಯೋಗರೆ ಐಟಮ್ನ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ, ತಿನ್ನೋಣ, ಬನ್ನಿ ಬನ್ನಿ. ಹ್ಞೂ ನೋಡಿ, ಪುಳಿಯೋಗರೆ ಬೇಕಾಗಿರೋದು ಹುಣಸೆಹಣ್ಣು ನಾನು ನೆನೆಸ್ಬಿಟ್ಟು ಅದನ್ನು ನಾನು ಗೊಜ್ಜು ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸಾನ್ ಪುಡಿ, ಮನೆಯಲ್ಲೇ ಮಾಡಿರೋ ಸಾನ್ ಪುಡಿದು, ಮನೆಯಲ್ಲಿ ಮಾಮೂಲಿ ರಸಂ ಮಾಡ್ತೀವಲ್ಲ ಅದೇ ಥರ ಸಾನ್ ಪುಡಿ ಹಾಕಿ ಮಾಡೋದು ಮಾಡೋದಷ್ಟೇ. ಆಮೇಲೆ ಇದು ಬೇಕಾಗಿರೋ ಐಟಮ್ಗಳು ಇಷ್ಟೇ, ಇನ್ನೇನಿಲ್ಲ. ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಮನೇಲೇ ಇರುತ್ತೆ. ಮನೇಲಿ ಇಲ್ಲದೆ ಇರೋ ಐಟಮ್ ಏನಿಲ್ಲ, ಎಲ್ಲ ಮನೇಲೇ ಇರುತ್ತೆ. ಅರಶಿನ, ಸ್ವಲ್ಪ ಎಳ್ಳು, ಒಣಕೊಬ್ಬರಿ, ಬೆಲ್ಲ, ಕರಿಬೇವಿನ ಸೊಪ್ಪು, ಎರಡು ಮೆಣಸಿನ್ಕಾಯಿ ಮಾಡಿದ್ದೀನಿ. ಮೆಣಸಿನ್ಕಾಯಿ ಏನಕ್ಕೆ ಅಂದರೆ ಅಕಸ್ಮಾತ್ ಖಾರ ರುಚಿ, ಒಬ್ಬೊಬ್ಬರು ಖಾರ ಕೇಳ್ತಾರೆ, ಒಬ್ಬೊಬ್ರು ಇಲ್ಲ. ರುಚಿಗೋಸ್ಕರ ನೀವು ಕರ್ ಕ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ಇನ್ನು ಮಾಡೋದು ಹೆಂಗೆ ಅಂತ ಸಿಂಪಲ್ ಐಟಮ್, ಹತ್ತು ನಿಮಿಷದ ಕೆಲಸ, ಬನ್ನಿ ಹೇಳ್ಕೊಡ್ತೀನಿ. ಒಂದು ಬಾಂಡೆ ಇಟ್ಬಿಟ್ಟು ಆ ಬಾಂಡೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ನೋಡಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಆಮೇಲೆ ಮೂರು ಸೌಟು ನೋಡಿ, ಮೂರು ಸೌಟು ಹುಣಸೆಹಣ್ಣು ಹಾಕಿದ್ದೀನಿ. ಹುಣಸೆಹಣ್ಣು ಕುದಿಬೇಕು. ಆ ಹುಣಸೆಹಣ್ಣು ಕುದಿಯೋ ಟೈಮಲ್ಲಿ ಆ ಹುಣಸೆಹಣ್ಣು ಕುದಿಯೋ ಟೈಮಲ್ಲಿ ಸ್ವಲ್ಪ ನೀವು ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿರ್ತೀರಲ್ಲ, ಆ ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಖಾರ ಬಿಡುತ್ತೆ. ಆಮೇಲೆ ಬೆಲ್ಲ ನೋಡಿ, ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಒಂದು ಎರಡು ಸ್ಪೂನಷ್ಟು ಬೆಲ್ಲ ಹಾಕಿ, ಬೆಲ್ಲ ಹಾಕಿ ನಿಮ್ಮ ರುಚಿಗೆ ಬೇಕಷ್ಟು ಬೆಲ್ಲ ಒಂದು ಕಮ್ಮಿನೂ ಹಾಕ್ಬೋದು, ಜಾಸ್ತಿ ಹಾಕ್ಬೋದು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೋದು. ಬೆಲ್ಲ ಹಾಕಿ ಒಂದು ಹದಿನೈದು ಹತ್ತು ನಿಮಿಷ ಕುದಿಸಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಕರಿಬೇವಿನ ಸೊಪ್ಪು ಹಾಕ್ಬೋದು. ಕರಿಬೇವಿನ ಸೊಪ್ಪು ಹಾಕೋದು ಏನಕ್ಕೆ ಅಂದರೆ ಈಗ ಅದರಲ್ಲಿ ಪರಿಮಳ ಎಲ್ಲ ಬೀಳಲಿ ಅಂತ. ಆ ಕರಿಬೇವಿನ ಸೊಪ್ಪು ಹಾಕಿದ ಆ ಪರಿಮಳ ಚೆನ್ನಾಗಿ ಇದಾಗುತ್ತೆ. ನೋಡಿ, ಈ ಥರ ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದೀಲಿ. ಕುದ್ದಷ್ಟು ಹುಣಸೆಹಣ್ಣು ಕುದ್ದಷ್ಟು ನಿಮಗೆ ಚೆನ್ನಾಗಿರುತ್ತೆ ಐಟಮ್. ಕುದೀತಾ ಇರೋ ಸ್ವಲ್ಪ ಅರಶಿನ ಹಾಕಿ, ಅರಶಿನ ಅರಶಿನ ಹಾಕಿ ಅದಕ್ಕೆ ನಿಮಗೆ ಉಪ್ಪು, ನಿಮಗೆ ಅದಕ್ಕೆ ಎಷ್ಟು ರುಚಿ ಬೇಕೋ ಅಷ್ಟು ಉಪ್ಪನ್ನ ನೀವು ಹಾಕ್ಕೋಬೋದು. ನೋಡಿ, ನಿಮಗೆ ಎಷ್ಟು ಬೇಕೋ, ನಮಗೆ ಒಬ್ಬೊಬ್ರು ಜಾಸ್ತಿ ತಿಂತಾರೆ, ಒಬ್ಬೊಬ್ರು ಕಮ್ಮಿ ತಿಂತಾರೆ, ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಉಪ್ಪು ಹಾಕಿ ಚೆನ್ನಾಗಿ ಕುದೀಲಿ. ಕುದ್ದಷ್ಟು ನಿಮಗೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕುದೀತಾ ಇರಬೇಕು. ಸ್ವಲ್ಪ ಕಾವು ಕ ಮನೇಲಿ ಸ್ವಲ್ಪ ಸ್ವಲ್ಪ ಮಾಡ್ಬೇಕಾದ್ರೆ ಸ್ವಲ್ಪ ಕಾವು ಕಮ್ಮಿ ಇಟ್ಕೊಳ್ಳಿ. ಕಮ್ಮಿ ಇಟ್ಕೊಂಡು ನಿಧಾನಕ್ಕೆ ಕುದೀಲಿ. ಕುದ್ದಷ್ಟು ನಿಮಗೆ ಚೆನ್ನಾಗಿರುತ್ತೆ. ನೋಡಿ, ಇದು ಕುದೀತಾ ಇದೆ. ಏಳರಿಂದ ಎಂಟು ನಿಮಿಷ ಕುದಿಬೇಕು. ಕುದ್ದ ಮೇಲೆ ನಿಮಗೆ ಇದು ರಸಂ ಪುಡಿ, ಸಾರಿನ ಪುಡಿ, ಅಂದರೆ ಪುಳಿಯೋಗರೆ ಪುಡಿ ಅಂದ್ಕೊಂಡು ಹೇಳ್ತಾರೆ, ಇಲ್ಲ ಮನೇಲಿ ಅಂಗಡಿ ಸಾರಿನ ಪುಡಿ ಅಂದ್ರೂ ಆಗುತ್ತೆ. ಅದನ್ನು ಚೆನ್ನಾಗಿ ಸ್ವಲ್ಪ ಜಾಸ್ತಿ ಕುದಿಸ್ಬಾರ್ದು, ಸ್ವಲ್ಪ ಥರ ಇದು ಮಾಡಿಕೊಂಡ್ರೆ ನೋಡಿ ಈ ಥರ ಕುದ್ದಿದೆ. ಇದು ಮನೆಯಲ್ಲಿ ಹುಣಸೆಹಣ್ಣು ಗುಜ್ಜಿ ಎಲ್ಲ ಮಾಡಿ ನೋಡಿ ಈ ಥರ ಆಗುತ್ತೆ. ಆಮೇಲೆ ನಿಮಗೆ ಇದಕ್ಕೆ ಇದಕ್ಕೆ ಒಂದು ಕೊಬ್ಬರಿ ಎಳ್ಳು, ನೋಡಿ ಇದು ಎಳ್ಳು, ಒಂದು ಕೊಬ್ಬರಿ ಹಾಕ್ಬಿಟ್ಟು ಅಲ್ಲಾಡಿಸ್ಬಿಟ್ಟು ಬಿಸಿ ಮಾಡಬಾರ್ದು. ಇದನ್ನು ನೀವು ಆಫ್ ಮಾಡಿಬಿಡೋದು, ಆಫ್ ಮಾಡಿಬಿಟ್ಟಿರ್ಬೇಕು. ನೋಡಿ, ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಒಂದು ಪಾತ್ರೆಗೆ ಹಾಕೋತೀನಿ, ಒಂದು ಬಟ್ಲಿಗೆ ಹಾಕ್ಕೊತೀನಿ. ಒಗ್ಗರಣೆಗೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಸಾಸಿವೆ ಒಗ್ಗರಣೆಗೆ ಆಯಿತಾ. ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಆದಮೇಲೆ ನೋಡಿ ಸಾಸಿವೆ, ಸಾಸಿವೆ ಸ್ವಲ್ಪ ಇದಾಗಲಿ, ಚಿಕ್ಕದಾಗಲಿ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಅದೆರಡು ಸ್ವಲ್ಪ ಕೆಂಪಾದ ಮೇಲೆ ನೋಡಿ ಆಗ್ತಾಯಿದೆ ಕೆಂಪಾಗಿ, ಕೆಂಪಾಗಿ ಒಂಚೂರು ಮುಕ್ಕಾಲ ಕಲ್ತ ಮೇಲೆ ಕಡಲೆಕಾಯಿ ಬೀಜ ಹಾಕಿ. ಹಾಂ, ಕಡಲೆಕಾಯಿ ಬೀಜ ಮೂರು ಸ್ವಲ್ಪ ಫ್ರೈ ಮಾಡಿ. ನೋಡಿ, ಕಡಲೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಸಾಸಿವೆ, ಎರಡು ಕರಿಬೇವು ಸೊಪ್ಪು ಹಾಕ್ಬಿಟ್ಮೇಲೆ ಆಫ್ ಮಾಡ್ಕೊಬಿಡಿ. ಆಫ್ ಮಾಡ್ಕೊಂಬಿಟ್ರೆ ನೀವು ಮಾಡಿರ್ತೀರಲ್ಲ ಪುಳಿಯೋಗರೆ ಆಯ್ತು. ಆವಾಗ ನಿಮಗೆ ಪುಳಿಯೋಗರೆ ಗೊಜ್ಜು ರೆಡಿ. ನೋಡಿ, ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು.
ಬನ್ನಿ, ಬಿಸಿ ಬಿಸಿ ಪುಳಿಯೋಗರೆ ರೆಡಿಯಾಗಿದೆ. ನಮ್ಮ ಯೂಟ್ಯೂಬ್ ಪಾನ್ ಚಾನೆಲ್ಗೆ ಲೈಕ್ ಮಾಡಿ, ಸೇವ್ ಮಾಡಿ. ಬನ್ನಿ ತಿನ್ನೋಣ. ಹ್ಞೂ, ನೀವು ಮನೇಲಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. Thank you.